Hi hello welcome back to Veshna's cooking channel. ನಾನು ನಿಮ್ಮ ವೇದ. ಇಷ್ಟೊಂದು ಸಾಫ್ಟಾಗಿ ಇಷ್ಟೊಂದು ಜಲ್ಲಿಯಾಗಿರುವಂಥ ಸ್ವೀಟ್ ನಾವು ಮನೆಯಲ್ಲೇ ಆರಾಮ್ಸೆ ಮಾಡ್ಕೊಬೋದು. ಇದು ಯಾವ ಬೇಕ್ರಿಲೂ ಸಿಗೋವಂಥದ್ದಲ್ಲ. ಇದು ನಾವು ಮನೆಯಲ್ಲೇ ಈಸಿಯಾಗಿ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಫಟಾಫಟ್ ಅಂತ ಮಾಡ್ಕೊಳ್ಳುವಂಥ ರೆಸಿಪಿ ಇದು. ಸೊ ಇದನ್ನು ರಾಗಿ ಹಾಲ್ಬಾಯಿ ಅಂತ ಕರೀತಾರೆ. ಬಾಯಲ್ಲಿ ಇಟ್ಟರಂತೂ ಕಂಪ್ಲೀಟಾಗಿ ಮೆಲ್ಟ್ ಆಗೋಷ್ಟು ಸಾಫ್ಟ್ ಇದೆ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಸ್ವೀಟ್ ಅಂತೂ ಹೇಳೋಕ್ಕಾಗದಿರೋಷ್ಟು ಸ್ವೀಟ್ ಇರುತ್ತೆ, ತುಂಬ ರುಚಿ ಇರುತ್ತೆ. ಆ್ಯಂಡ್ ಇದು ಶುಗರ್ಲೆಸ್ ಕೂಡ ಆಗಿರುತ್ತೆ. ಈವನ್ ಅದನ್ನು ನಾವು ಶುಗರ್ ಪೇಷಂಟ್ ಇರೋರು ಕೂಡ ಅದು ಸ್ವೀಟ್ ತಿನ್ನಲ್ಲ ಅನ್ನೋರು ಕೂಡ ಈ ಥರದೊಂದು ಸ್ವೀಟನ್ನು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ಸೊ ಹೆಲ್ತಿ ಅಂತಲೇ ಹೇಳ್ಬೋದು. ಸೊ ಇದನ್ನು ಯಾವ ರೀತಿಲಿ ಮಾಡ್ಕೊಳೋದು ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ನಾನಿಲ್ಲಿ ಮೊದಲೇ ನಾನಿಲ್ಲಿ ಒಂದು ಎರಡು ಕಪ್ ಆಗೋಷ್ಟು ನಾನಿಲ್ಲಿ ರಾಗಿನ ಚೆನ್ನಾಗಿ ತೊಳೆದಿಟ್ಕೊತಾ ಇದ್ದೀನಿ. ಸೊ ಮೇನ್ ಇಲ್ಲಿ ಇರಬೇಕಾಗಿರೋದು ರಾಗಿ ಯಾವ ಥರ ಇರುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ಕಪ್ಪು ರಾಗಿ ಆದರೂ ಪರವಾಗಿಲ್ಲ, ಕೆಂಪು ರಾಗಿ ಆದರೂ ಪರವಾಗಿಲ್ಲ, ನೀವು ಯಾವ ಥರ ತೊಳಿತೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ ನನ್ನ ವೀಡಿಯೋನ. ಸೊ ಈ ಥರ ನೀಟಾಗಿ ರಾಗಿನ ಒಂದು ಐದರಿಂದ ಆರು ಸತಿ ತೊಳ್ಕೊಬೇಕು. ಈಗ ನೋಡ್ತಿದ್ರಲ್ಲ, ರಾಗಿ ಕೆಂಪಾಗಿ ಕಾಣಿಸಿದ್ರು ತೊಳಿತಾ ಇರ್ಬೇಕಾದ್ರೆ ಎಷ್ಟು ಕಪ್ಪಾಗಿ ಕಾಣಿಸ್ತಿದೆ ಅಂತ. ಸೊ ನೀಟಾಗಿ ನಾಲ್ಕರಿಂದ ಐದು ಇಲ್ಲ ಆರು ಸತಿ ನೀಟಾಗಿ ತೊಳೆದ್ರೂ ಪರವಾಗಿಲ್ಲ. ನೋಡಿ ಎಷ್ಟು ಡಸ್ಟ್ ಇದೆ ಅಲ್ವಾ ರಾಗಿಲಿ. ಸೊ ಅದಕ್ಕಾಗಿ ನಾನು ನೀಟಾಗಿ ಒಂದು ಐದರಿಂದ ಆರು ಸತಿ ತೊಳಿತಾ ಇದ್ದೀನಿ. ನೋಡಿ ಮತ್ತೆ ಇನ್ನೊಂದು ಸತಿ ತೊಳೆದು ತೋರಿಸ್ತಾ ಇದ್ದೀನಿ. ಸೊ ನೋಡೋದಕ್ಕೆ ನೀರು ಹಾಕಿದ್ರೆ ತುಂಬ ನೀಟಾಗಿರುತ್ತೆ, ಬಟ್ ಈ ಥರ ಕೈಯಲ್ಲಿ ಆಡಿಸಿ ಚೆನ್ನಾಗಿ ತೊಳೆದ್ರೆ ಸ್ಕಿ ತೊಳೆಯೋದ್ರಿಂದ ಈ ಥರ ಡಸ್ಟ್ ಕಾಣಿಸುತ್ತೆ. ನೋಡಿ ಇದು ಕಂಪ್ಲೀಟಾಗಿ ನಾನು ಐದರಿಂದ ಆರು ಸತಿ ತೊಳೆದಿರೋಂಥ ರಾಗಿ ಕೆಂಪು ಕಾಣಿಸ್ತಿದೆ. ಮತ್ತು ನಾನು ಇದನ್ನು ಒಂದು ಸ್ವಲ್ಪ ರಾಗಿ ಮುಳುಗುವಷ್ಟು ನೀರನ್ನು ಹಾಕಿ ಕಂಪ್ಲೀಟ್ ಒನ್ ಡೇ ನಾನು ನೆನೆಯೋದಕ್ಕೆ ಬಿಡ್ತೀನಿ. ಸೊ ಕಂಪ್ಲೀಟಾಗಿ ಒನ್ ಡೇ ನೆನೆದಾದಮೇಲೆ ನೋಡಿ ಯಾವ ಥರ ಇರುತ್ತೆ ರಾಗಿ. ಈ ಥರ ಮೇಲೆಗಡೆ ನೊರೆ ಬಿಟ್ಕೊಂಡಿರುತ್ತೆ. ಈ ಥರ ನೊರೆ ಬಿಟ್ಕೊಳ್ಳೋವರೆಗೂ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ನೀವಿಲ್ಲ ನಾವು ಹತ್ತು ಬೇಕೇ ಬೇಕು ಅಂದರೆ ಒಂದು ನೈಟ್ ನೆನೆಸಿಟ್ಟು ನಡೆಯುತ್ತೆ. ಬಟ್ ಈ ನೊರೆ ಬಿಟ್ಕೊಂಡು ಆದಮೇಲೆ ನಾವು ಈ ಥರ ಒಂದು ಸ್ವೀಟ್ ರೆಸಿಪಿನ ಮಾಡಿದ್ರೆ ತುಂಬ ರುಚಿ ಇರುತ್ತೆ ಮತ್ತು ಅದರ ಹಾಲು ಕೂಡ ಜಾಸ್ತಿನೇ ಬರುತ್ತೆ. ಸೊ ಇದನ್ನು ನಾನು ನೀಟಾಗಿ ಒಂದು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಸ್ವಲ್ಪನೇ ರಾಗಿನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಎರಡು ಕಪ್ ರಾಗಿನಕ್ಕೆ ನಾನಿಲ್ಲಿ ಕಂಪ್ಲೀಟ್ ಒಂದು ಕಪ್ಪಷ್ಟು ಅಂದರೆ ಎರ್ ಒಂದರಿಂದ ಎರಡು ಒಂದು ಕಂಪ್ಲೀಟ್ ತೆಂಗಿನಕಾಯಿನ ತುರಿನ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಗ್ರೈಂಡ್ ಮಾಡಿ ಒಂದು ಕಮ್ ತೆಳ್ಳಿನ ಬಟ್ಟೆ ಅಂದರೆ ಬಿಳಿ ಬಟ್ಟೆ ಆದರೂ ಪರವಾಗಿಲ್ಲ, ಅಥವಾ ನಿಮ್ಮ ಮನೇಲಿ ತೆಳುವಾದಂಥ ವೇಲಿದ್ರೂ ಅದನ್ನು ಯೂಸ್ ಮಾಡ್ಬೋದು. ಅದರೊಳಗಡೆ ಹಾಕ್ಕೊಂಡು ನೀಟಾಗಿ ಫಿಲ್ಟ್ರ್ ಮಾಡ್ಕೊಬೇಕು. ಈ ಥರ ಬಟ್ಟೆನ ನೀಟಾಗಿ ಇಟ್ಕೊಂಡು ಕೈಯಲ್ಲೇ ಈ ಥರ ಮಾಡ್ತಾಯಿದ್ರೆ ಹಾಲೆಲ್ಲ ಆಟೋಮೆಟಿಕ್ ಅದೇ ಬರುತ್ತೆ. ನೋಡ್ತಿದ್ರಲ್ಲ, ಈ ಥರ ನೀಟಾಗಿ ಗಟ್ಟಿಯಾಗಿ ಹಿಂಡ್ಕೊಂಡ್ರೆ ಅದರಲ್ಲಿರೋ ಹಾಲು ಕಂಪ್ಲೀಟಾಗಿ ಬರುತ್ತೆ. ಈಗ ನಾನು ಆಲ್ರೆಡಿ ಎಲ್ಲ ನೀಟಾಗಿ ಇಟ್ಕೊಂಡಿದ್ದೀನಿ. ಸೊ ಈಗ ನೋಡಿ ನಾನು ನೀಟಾಗಿ ಹಾಲೆಲ್ಲ ಗಟ್ಟಿಯಾಗಿ ಇಟ್ಕೊಂಡು ಈ ಥರ ಇಟ್ಕೊಂಡು ಇದೇ ರೀತಿಲಿ ಮಿಕ್ಕಿದ ರಾಗಿ ಮತ್ತು ತೆಂಗಿನ ತುರಿನ ಹಾಕ್ಕೊಂಡು ನೀಟಾಗಿ ಹಾಲನ್ನು ನಾನು ಫಿಲ್ಟರ್ ಮಾಡಿಟ್ಕೊಂಡಿದ್ದೀನಿ. ಸೊ ಈಗ ನೋಡ್ತಿದ್ದೀರಾ, ಇದು ಒಂದು ಬೌಲಷ್ಟು ಕಂಪ್ಲೀಟಾಗಿ ಹಾಲಾಗಿದೆ. ನಾನು ಇದನ್ನು ಒಂದು ಪ್ಯಾನ್ ಬಿಸಿ ಮಾಡಿಕೊಂಡು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಪ್ಯಾನ್ ಬಿಸಿ ಆದಮೇಲೆ ಹಾಲನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಯಾವುದೇ ಕಾರಣಕ್ಕೂ ಕೈ ಬಿಡ್ದಿರ ಮಿಕ್ಸ್ ಮಾಡ್ತಾ ಇರಬೇಕು, ಯಾಕಂದರೆ ರಾಗಿ ಹಾಕೋದ್ರಿಂದ ಗಂಟು ಕಟ್ಕೊಳ್ಳುತ್ತೆ. ಸೊ ಹಾಗಾಗಿ ಕೈ ಬಿಡ್ದಿರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಿ.
ಕೈ ಬಿಡ್ದಿರ ಮಿಕ್ಸ್ ಮಾಡ್ಕೊತಾ ಹೋಗ್ತಾರೆ. ಇದು ಆಟೋಮೆಟಿಕ್ ಗಂಟು ಕಟ್ಕೊಳ್ತಾ ಹೋಗುತ್ತೆ ನೋಡಿ, ಸ್ವಲ್ಪ ಸ್ವಲ್ಪ ಗಂಟು ಕಟ್ಕೊಳ್ಳುತ್ತೆ. ಆ ಗಂಟು ಕಟ್ಕೊಂಡಿದೆ ಅಂತ ಹಾಗೆ ಬಿಡೋಕೋಗ್ಬೇಡಿ, ಹಾಗೆ ಕೈನ ಆಡಿಸ್ತಾ ಇರಿ. ಸೊ ಇದೆಲ್ಲ ಆದಮೇಲೆ ಕೈ ಆಡಿಸ್ಕೊಳ್ತಾ ನಾನಿಲ್ಲಿ ಒಂದೂವರೆ ಕಪ್ಪಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ನಿಮಗೆ ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಹಾಕ್ಕೊಳ್ಬೋದು. ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕ್ಕೊಳ್ಳಿ, ಇಲ್ಲ ನಮಗೆ ಜಾಸ್ತಿ ಬೇಕು ಅಂದರೆ ಒಂದು ಕಪ್ಗಿಂತ ಎರಡು ಕಪ್ ಜಾಸ್ತಿ ಹಾಕ್ಕೊಂಡ್ರು ನಡೆಯುತ್ತೆ. ಇದನ್ನು ನೀಟಾಗಿ ಬೆಲ್ಲ ಕರಗೋವರೆಗೂ ಕಲಿಸ್ಕೊಡ್ತಾ ಇರಬೇಕು. ಕೈ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಕಲಿಸ್ಕೊಡ್ತಾ ಕಲಿಸ್ಕೊಡ್ತಾ ನಾವು ಅದು ಏನಾಗುತ್ತೆ ಅಂದರೆ ಥಿಕ್ನೆಸ್ ಆಗುತ್ತೆ, ಅಂದರೆ ಗಟ್ಟಿ ಆಗ್ತಾ ಇರುತ್ತೆ, ಜೆಲ್ ಫಾರ್ಮೇಷನ್ಗೆ ಆಗ್ತಾ ಇರುತ್ತೆ. ಈಗ ನೋಡಿದ್ದೀರಲ್ವ, ಈ ಅದೇ ಕಾರಣಕ್ಕೂ ಲೋ ಫ್ಲೇಮಲ್ಲೇ ನಾವು ಇದನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ಥರ ನೀಟಾಗಿ ಕಲಿಸ್ಕೊಡ್ತಾ ಇರಿ. ನೀಟಾಗಿ ಅದು ಸಾಫ್ಟ್ ಪೇಸ್ಟ್ ಆಗುತ್ತೆ. ಈ ಥರ ಕಲಿಸ್ಕೊಡ್ತಾ ಇದ್ದರೆ ಕೈ ಆಡಿಸ್ಕೊಂಡು ಕಲಿಸ್ಕೊಡ್ತಾ ಇರಬೇಕು. ಈ ಥರ ಕಲಿಸ್ಕೊಡ್ತಾ ಅದು ಜೆಲ್ ಫಾರ್ಮ್ ಆಗುತ್ತೆ, ಅಂದರೆ ಸಾಫ್ಟಾಗಿ ಪೇಸ್ಟ್ ಥರ ಆಗುತ್ತೆ. ಸೊ ಇದೆಲ್ಲ ಆದಮೇಲೆ ನಾನಿಲ್ಲಿ ಒಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು. ತುಪ್ಪನ ಮತ್ತು ಮತ್ತು ರಾಗಿ ಎಲ್ಲವೂ ನೀಟಾಗಿ ಹೊಂದ್ಕೊಳ್ಳೋ ಥರ ನೀಟಾಗಿ ಕಲಿಸ್ಕೊಡ್ಬೇಕು. ನೋಡಿ, ನೀಟಾಗಿ ಈ ಥರ ನಾನು ಕಲಿಸ್ಕೊಡ್ತೀರನ ಅದೇ ಥರ ನೀಟಾಗಿ ಹುಷಾರಾಗಿ ಮೆತ್ತನೆ ಸಿಮ್ಮಲ್ಲಿ ಇಟ್ಕೊಂಡು, ಹುರಿ ಕೂಡ ಸಿಮ್ಮಲ್ಲೇ ಇಟ್ಕೊಂಡು ನೀಟಾಗಿ ಕಲಿಸ್ಕೊಡಿ. ಇದು ಯಾವ ಥರ ಫಾರ್ಮ್ ಆಗುತ್ತೆ ಅಂದರೆ ಕಂಪ್ಲೀಟ್ ಜೆಲ್ ಥರ ಆಗುತ್ತೆ. ಈಗ ನೋಡ್ತಿದ್ರಲ್ಲ, ನಾನು ಕಲಿಸ್ತಾ ಇರ್ಬೇಕಾದ್ರೆ ಅನ್ನೋದು ಜೆಲ್ ಥರ ಆಗ್ತಿರುತ್ತೆ. ಸೊ ಉರಿ ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಡಬೇಡಿ, ಲೋ ಫ್ಲೇಮಲ್ಲೇ ಇಟ್ಕೊಂಡು ಕಲಿಸ್ಕೊಡಿ. ಉರಿ ಹೈ ಫ್ಲೇಮಲ್ಲಿ ಇಟ್ಟರೆ ತಳ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಈ ಥರ ನಿಧಾನವಾಗಿ ಕಲಿಸ್ಕೊಡಿ. ಸೊ ಈಗ ನೋಡಿ, ನೀಟಾಗಿ ಜೆಲ್ ಫಾರ್ಮ್ ಆಗಿದೆ. ಮೇಲೆ ಕೆತ್ತರೆ ಈ ಥರ ಬರಬೇಕು, ಆ ಥರ ಇರುತ್ತೆ. ಮತ್ತು ಇನ್ನೊಂದು ಕಡೆ ನಾನು ಇಲ್ಲಿ ತಟ್ಟೆನ ಇಟ್ಕೊಂಡು ಅದಕ್ಕೆ ತುಪ್ಪ ಸರ್ವ್ಕೊತಾ ಇದ್ದೀನಿ. ತುಪ್ಪ ಇಲ್ಲಾಂದರೆ ಬೆಣ್ಣೆನೂ ಕೂಡ ನೀವು ಹಾಕ್ಕೊಬೋದು. ಸೊ ಇದು ನೀಟಾಗಿ ತಟ್ಟೆ ಒಳಗಡೆ ಹಾಕ್ಕೊಂಡು ನೀಟಾಗಿ ಅಗಲ ಮಾಡ್ಕೊಳ್ಬೇಕು. ಸೊ ಇದೆಲ್ಲವೂ ಹಾಕ್ಕೊಂಡು ನೀಟಾಗಿ ತಟ್ಟೆ ಅಗಲ ನೀಟಾಗಿ ಕಂಪ್ಲೀಟ್ ರೌಂಡ್ ಥರ ಶೇಪ್ ಬರೋ ಥರ ನೀಟಾಗಿ ಕೈಯಲ್ಲೇ ಇದು ಮಾಡ್ಕೊಳ್ಳಿ. ಇದೆಲ್ಲ ಆದಮೇಲೆ ಒಂದೊಂದು ಎರಡರಿಂದ ಮೂರು ಅವರ್ ಅದನ್ನು ಹಾಗೆ ಬಿಟ್ಬಿಡಿ. ಹಾಗೆ ಬಿಟ್ಮೇಲೆ ಅದು ನೋಡಿ ಈ ಥರ ಫಾರ್ಮ್ ಆಗುತ್ತೆ, ಜೆಲ್ ಥರ ಫಾರ್ಮ್ ಆಗುತ್ತೆ ಕಂಪ್ಲೀಟಾಗಿ. ಅದನ್ನು ನೀವು ಒಂದು ಚಾಕು ಎತ್ಕೊಂಡು ಅಥವಾ ಸ್ಪೂನ್ ಎತ್ಕೊಂಡು ಈ ಥರ ನಿಮಗೆ ಯಾವ ಥರ ಶೇಪ್ ಬೇಕೋ ಆ ಥರ ಕಟ್ ಮಾಡಿಕೊಂಡ್ರೆ Ragi halwa ರೆಡಿ ಇರುತ್ತೆ. ನಾನು ಇದನ್ನು ಈ ಥರ ಒಂದು ಶೇಪಲ್ಲಿ ರೆಡಿ ಕಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ಥರ ಕಂಫರ್ಟಬಲ್ ಫೀಲ್ ಇರುತ್ತೋ, ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೋ ಆ ಶೇಪಲ್ಲಿ ಈ ಥರ ಕಟ್ ಮಾಡಿಕೊಂಡ್ರೆ ಇದು ಸಾಫ್ಟ್ ಆದಂತಹ, ತುಂಬ ಶೈನಿ ಆಗಿರೋಂತಹ, ಜೊತೆಗೆ ಬಾಯಲ್ಲಿಟ್ಟರೆ ಮೆಲ್ಟ್ ಆಗೋಬೇಕು, ಹಾಗೆ ಕರ್ಗೋಗುವಂಥ ಸ್ವೀಟು ನಾವು ಮನೇಲೇ ಮಾಡ್ಕೊತಾ ಇದ್ದೀವಿ. ಸೊ ಅದು ರಾಗಿ ಬಾಯ್ ಆಯಿಲ್. ಈಗ ನೋಡ್ತಿದ್ದೀರಲ್ಲ, ನಾನು ಮಾಡಿರೋಂಥ ರೆಸಿಪಿ ತುಂಬಾ ಈಸಿ ಇರುತ್ತೆ, ಬಟ್ ತುಂಬ ಹೆಲ್ತ್ ಕೂಡ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇರೋ ದಯವಿಟ್ಟು ಸ್ಕಿಪ್ ಮಾಡ್ದಿರಾ ಈ ಒಂದು ರೆಸಿಪಿನ ಮನೇಲೇ ಮಾಡ್ಕೊಳ್ಳಿ. ಮಕ್ಕಳಿಗಂತೂ ಒಂದು ಒಳ್ಳೆ ಟೇಸ್ಟ್ ಇರುತ್ತೆ, ತುಂಬ ವೇರಿಯೇಷನ್ ಇರುತ್ತೆ. ಸ್ವೀಟ್ ತಿಂದಿರೋರು ಕೂಡ ತುಂಬಾ ಇಷ್ಟಪಟ್ಟು ತಿನ್ನೋವಂಥ ಸ್ವೀಟ್ ಆಗಿರುತ್ತೆ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.